ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಟೈಮು ಮೂರು ಗಂಟೆ ಆಗಿತ್ತು. ಇವಾಗಿಂದ ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಪಾಪು ಮಲಗಿದ್ದಾನೆ, ಹಾಗಾಗಿ ಲಾಗನ್ನಾದರೂ ಸ್ಟಾರ್ಟ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹೊಸದಾಗಿ ಯಾರೆಲ್ಲ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ತುಂಬ ಜನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಇವಾಗ ಮಲ್ಕೊಂಡಿದ್ದಾನೆ ಪಾಪು ಅಂತ ಹೇಳಿದ್ನಲ್ವ, ಇವತ್ತೇ ಅವನು ಇಷ್ಟೊಂದು ಮಲಗಿರೋದಂದರೆ ಒಂದು ಗಂಟೆಗೆ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ಇವಾಗ ಟೂ ಅವರ್ ಮೇಲೇ ಆಗ್ತಾ ಬಂತು, ಇನ್ನೂ ಎದ್ದಿಲ್ಲ. ಪ್ರತಿದಿನ ಹೆಂಗಾಗ್ತಿತ್ತು ಅಂದರೆ ಸ್ವಲ್ಪ ಸ್ನಾನ ಮಾಡಿಸಿದ ತಕ್ಷಣ ಒಂದು ಹಾಫ್ ಆನ್ ಅವರ್ ಅಷ್ಟೇ ಮಲಗ್ತಿದ್ದ, ಮತ್ತೆ ಎದ್ಬಿಡ್ತಿದ್ದ. ಇವತ್ತು ಜಾಸ್ತಿ ಹೊತ್ತು ಮಲಗಿದ್ದಾನಲ್ವ, ನಾನೇ ಪದೇ ಪದೇ ಬರೋದು, ತೊಟ್ಲ ನೋಡೋದು, ಹೋಗೋದು ಮಾಡ್ತಾಯಿದ್ದೀನಿ. ಈ ಕಡೆ ರೂಮಲ್ಲಿ ಹಾಕಿದ್ದೀನಿ, ಆ ಕಡೆ ಆದರೆ ತುಂಬ ಸೌಂಡ್ ಬರುತ್ತೆ. ಬಸ್ಗಳೇನಾದರೂ ಓಡಾಡಿಬಿಟ್ರೆ ಸ್ವಲ್ಪ ಹಾರ್ನ ಥರ ಏನಾದರೂ ಸೌಂಡ್ ಮಾಡಿ ಆಗಿಬಿಟ್ರೆ ಎದ್ಬಿಡ್ತಾನೆ. ಹಾಗಾಗಿ ಈ ಕಡೆ ರೂಮಲ್ಲಿ ಹಾಕಿದ್ದೀನಿ. ಇವತ್ತು ಜಾಸ್ತಿನೇ ನಿದ್ದೆ ಮಾಡ್ತಾಯಿದ್ದಾನೆ, ರಾತ್ರಿ ನೋಡಬೇಕು ಏನು ಮಾಡ್ತಾನೋ ಏನೋ ಅಂತೇಳಿ. ಇವತ್ತು ಎರಡು ಬ್ಲೌಸು, ಒಂದು ಬ್ಲೌಸು ಡಿಸೈನು ಹಾಕಿ ಆಲ್ರೆಡಿ ಸ್ಟಿಚ್ ಮಾಡಿದ್ದಾಗಿದೆ, ಆ ಬ್ಲೌಸನ್ನು ತೋರಿಸ್ತೀನಿ. ಮತ್ತು ಇನ್ನೊಂದು ಬ್ಲೌಸು ಹಾಗೆ ಲೇಸ್ ಹಚ್ಚಿ ಡಿಸೈನ್ ಮಾಡಿದ ಮಾಡಿರೋದು, ಅದನ್ನು ನಿಮಗೆ ಶೇರ್ ಮಾಡ್ತೀನಿ ಬನ್ನಿ. ನೋಡಿ, ಹೇಳಿದ್ನಲ್ವ ಎಂಬ್ರಾಯ್ಡ್ರಿ ಡಿಸೈನ್ ಹಾಕಿರೋದು ಅಂತೇಳಿ. ಈ ಥರ ಇನ್ನೂ ಒಂದು ಮೂರು ಬ್ಲೌಸ್ ಹಾಕಿರೋದಿದೆ, ಅದು ಆಲ್ರೆಡಿ ನಿಮಗೆ ಡಿಸೈನ್ ತೋರಿಸಿದ್ದೀನಿ, ಅಂದರೆ ಬೇರೆ ಬ್ಲೌ ಬ್ಲೌಸ್ ತೋರಿಸಿದ್ದೀನಿ. ಅದೇ ಡಿಸೈನನ್ನು ಸೆಲೆಕ್ಟ್ ಮಾಡೋಗಿದ್ರು, ಹಾಗಾಗಿ ಮತ್ತೆ ಪದೇ ಪದೇ ತೋರಿಸಿರೋ ಡಿಸೈನ್ ಆಗುತ್ತೆ ಅಂತೇಳಿ ಅದನ್ನು ತೋರಿಸ್ತಾ ಇಲ್ಲ. ಇದನ್ನು ಹೊಸದಾಗಿ ಸೆಲೆಕ್ಟ್ ಮಾಡೋಗಿದ್ರು ಕಸ್ಟಮರು, ಹಾಗಾಗಿ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಹಿಂದ್ಗಡೆ ಇನ್ನೂ ಸ್ಟೋನ್ ಹಚ್ಚಬೇಕು, ಜಸ್ಟ್ ಸ್ಲೀವ್ಸಿಗೆ ಮಾತ್ರ ಹಚ್ಚಿದ್ದೀನಿ ನೋಡಿ. ಈ ಥರ ಡಿಸೈನ್ ಬಂದೈತೆ ನೋಡಿ, ಕಾಣಿಸ್ತಿರ್ಬೋದಂತ ಅಂದ್ಕೊಂಡಿದ್ದೀನಿ ನೋಡಿ. ಈ ಥರ ಸ್ಲೀವ್ಸಿಗೆ ಸೇಮ್ ಎಲ್ಲೂ ಸ್ಲೀವ್ಸಿಗೆ ಒಂಥರ ಗಿಳಿ ಮರಿ ಥರ ಡಿಸೈನ್ ಬಂದಿತ್ತು ನೋಡಿ. ಈ ಥರ ಬ್ಯಾಕಲ್ಲಿ ಈ ಥರ ಬಂದೈತಿ, ಮತ್ತು ಫ್ರಂಟು ನೋಡಿ ಈ ಥರ. ಇದ್ರ ಸ್ಯಾರಿ ಬಂದುಬಿಟ್ಟು ಒಂಥರ ಕನಕಾಂಬ್ರಿ ಕಲರ್ ಥರ ಐತಿ, ಹಾಗಾಗಿ ಕನಕಾಂಬ್ರಿ ಕಲರು ಆಮೇಲೆ ಗೋಲ್ಡು ಮತ್ತು ಗ್ರೀನ್ ಕಲರ್ ಥ್ರೆಡ್ಡನ್ನು ಮ್ಯಾಚ್ ಮಾಡಿ ಈ ಈ ಡಿಸೈನನ್ನು ಹಾಕಿರೋದು. ತುಂಬ ಚೆನ್ನಾಗಿ ಬಂದಿದೆ. ಆಲ್ರೆಡಿ ಕಸ್ಟಮರ್ ಬಂದಿದ್ದರು ಮೊನ್ನೆ, ಇಸ್ಕೊಂಡು ಹೋಗೋದಕ್ಕೆ ಅಂತೇಳಿ ಬಂದಿದ್ದರು. ಇನ್ನೂ ಹುಕ್ಸೂ ಹಾಕಿರಲಿಲ್ಲ ಮತ್ತು ಸ್ಟೋನೂ ಹಚ್ಚಿರಲಿಲ್ಲ, ಹಾಗಾಗಿ ಕೊಡಲಿಲ್ಲ ನಾನು. ನಾಳೆ ಬನ್ನಿ ಅಂತ ಹೇಳಿದೆ, ಅವರು ಇವತ್ತು ಮೇ ಬಿ ಬರ್ಬೋದು, ಕೊಡಬೇಕು ಅವರಿಗೆ. ಇನ್ನೊಂದು ಬ್ಲೌಸು ಎಂಬ್ರಾಯ್ಡ್ರಿ ಹಾಕಿರೋದಿಲ್ಲ, ಜ ಹಾಕಿರೋದಲ್ಲ, ಜಸ್ಟ್ ಸ್ಟಿಚ್ ಮಾಡಿರೋದಷ್ಟೇ, ಅದನ್ನು ತೋರಿಸ್ತೀನಿ ನೋಡಿ. ಇನ್ನೊಂದು ಈ ಥರ ಬ್ಲೌಸು, ಈ ಥರ. ಇದ್ರ ಸ್ಯಾರಿ ಆರೆಂಜ್ ಕಲರಲ್ಲಿದೆ, ಹಾಗಾಗಿ ಈ ಲೇಸನ್ನು ಹಾಕಿರೋದು ನೋಡಿ. ಈ ಥರ ಬಂದೈತಿ. ಸ್ಲೀವ್ ಏನಿಲ್ಲ, ನಾರ್ಮಲಾಗಿ ಲಾಂಗ್ ಸ್ಲೀವ್ ಇಟ್ಟಿರೋದಷ್ಟೇ.
ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ ನೋಡಿ ಈ ಥರ. ಇನ್ನೊಂದು ಸ್ಟಿಚ್ ಮಾಡಿದ್ದಾರೆ ಇವತ್ತು. ಇದೇನು ಜ ಡಿಸೈನ್ ಏನೂ ಇಲ್ಲ, ಜಸ್ಟ್ ಲೇಸನ್ನು ಅಟ್ಯಾಚ್ ಮಾಡಿರೋದು ಅಷ್ಟೇ. ಇದು ಸ್ಲೀವಲ್ಲಿ ಮಾತ್ರ ಈ ಥರ ಸೆಂಟ್ರಲ್ಲಿ ಮಗ್ಗಿ ಮಾಡಿ ಇಟ್ಟಿರೋದು ನೋಡಿ ಈ ಥರ. ಈ ಬ್ಲೌಸು ಮೇಲೆ ಇವತ್ತು ಮೂರು ತೋರಿಸಿದ್ನಲ್ವ, ಅಕ್ಕ ಇವತ್ತು ಸ್ಟಿಚ್ ಮಾಡಿರೋದು ಆ ಬ್ಲೌಸನ್ನು. ಇವತ್ತು ಈ ಕಸ್ಟಮರ್ ತೊಗೊಂಡು ಹೋಗ್ತಾರೆ ಇವತ್ತು ಬಂದು, ಹಾಗಾಗಿ ಒಂದು ವಿಡಿಯೋ ಮಾಡೋಣ ಅಂತೇಳಿ ಮಾಡಿದೆ ಅಷ್ಟೇ. ನಾನು ಸ್ಟಾರ್ಟಿಂಗ್ ಯೂಟ್ಯೂಬ್ ಮಾಡಿದಾಗ ಡೈಲಿ ಲಾಗ್ಸ್ ಅಂತೇಳಿ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಜೂಲಾ ವೈರ್ಲೇ ಐಟಮ್ಸ್ಗಳನ್ನು ನಾವು ಯಾವ್ಯಾವ್ದೆಲ್ಲ ಕೈಲೇ ಎಳೆದು ರೆಡಿ ಮಾಡ್ತೀವಿ ಅನ್ನೋದನ್ನು ನಾನು ಒಂದು ತೋರಿಸಿದ್ದೆ. ಮತ್ತು ಅಕ್ಕನ ಚಾನಲ್, ನಮ್ಮ ಅಕ್ಕಂದು ಒಂದು ಚಾನಲ್ ಇದೆ ಅಲ್ವಾ, ಅದರಲ್ಲೂ ಸಹ ನಾನು ಜೂಲಾ ವಯರ್ಸ್ದು ಬೇಸಿಕ್ ಎಣಿಕೆಗಳನ್ನು ಯಾವ ಥರ ಹಾಕಿ ನಾವು ಡಿಸೈನ್ಸನ್ನೆಲ್ಲ ಕ್ರಿಯೇಟ್ ಮಾಡ್ಬೋದು ಅನ್ನೋದನ್ನು ಒಂದು ವಿಡಿಯೋ ನಾನೇ ಮಾಡಿ ಅಕ್ಕನ ಚಾನಲಲ್ಲೇ ಹಾಕಿದ್ದೆ. ಅದಾದ ನಂತರ ಜಾಸ್ತಿ ಮದುವೆ ಟೈಮಲ್ಲಿ ಆಗಿರ್ಬೋದು ಮತ್ತು ಈ ಥರ ಮದುವೆ ಸೀಸನಲ್ಲಿ ಜಾಸ್ತಿ ಜೂಲಾ ವಯರ್ಸ್ ಐಟಮ್ಸನ್ನು ರೆಡಿ ಮಾಡಿಕೊಡೋದು ತುಂಬಾ ಆರ್ಡರ್ಸ್ ಬರ್ತಾಯಿತ್ತು. ಹಾಗಾಗಿ ಆ ಟೈಮಲ್ಲಿ ಸ್ವಲ್ಪ ಫ್ರೀ ಇದ್ವಿ, ಹಾಗಾಗಿ ಹಾಕ್ಕೊಡ್ತಿದ್ವಿ. ಬಟ್ ಇವಾಗ ಪಾಪುನೂ ಇರೋದ್ರಿಂದ ಅಕ್ಕನೂ ಮತ್ತು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾಯಿದ್ದಾರೆ. ಅವರು ಕೆಲ್ಸಕ್ಕೆ ಹೋಗೋದು ಬರೋದು ಮತ್ತು ಸ್ಟಿಚ್ ಮಾಡೋದು ಇಲ್ಲಿಗೇ ಟೈಮ್ ಕರೆಕ್ಟಾಗಿ ಮ್ಯಾನೇಜ್ ಆಗ್ತಾಯಿದೆ. ಮತ್ತು ತಂಗಿಗೆ ಒಬ್ಳಿಗೆ ಅಂದರೆ ರೆಡಿ ಮಾಡೋದಾಗೋದಿಲ್ಲ. ಹಾಗಾಗಿ ಇವಾಗ ಸ್ವಲ್ಪ ದಿನ ಸ್ವಲ್ಪ ದಿನ ಅಂದರೂ ಈ ಮುಂದಿನ ನೆಕ್ಸ್ಟ್ ವರ್ಷ ಸ್ವಲ್ಪ ಮಕ್ಕಳು ದೊಡ್ಡವರಾಗತ್ತನೂ ಜೂಲಾ ವೇರ್ಸ್ ಐಟಮ್ಸ್ಗಳನ್ನು ಅಷ್ಟೊಂದು ರೆಡಿ ಮಾಡೋಕ್ಕಾಗಲ್ಲ. ಸ್ವಲ್ಪ ಒಂದೊಂದು ಎರಡೆರಡು ಈ ಥರ ಆದರೆ ಮಾಡ್ಬೋದು. ಬಟ್ ಮದುವೆ ಸೀಸನ್, ಮದುವೆ ಅಂತ ಬಂದರೆ ಬಾಗಿಲು ಪರ್ದು, ಕನ್ನಡಿ ಮತ್ತು ಜೋಕಾಲಿ ಈ ಥರ ಎಲ್ಲ ಥರ ಐಟಮ್ಸನ್ನು ರೆಡಿ ಮಾಡಿ ಒಂದು ಪ್ಯಾಕೇಜ್ ಥರ ಕೊಡಬೇಕು. ಹಾಗಾಗಿ ಇವಾಗ ಆಗೋದಿಲ್ಲ. ನನ್ನ ವಿಡಿಯೋನ ಜಾಸ್ತಿ ನಮ್ಮ ಸುತ್ತಮುತ್ತಲ ಹಳ್ಳಿಯವರು ಆಗಿರ್ಬೋದು ಮತ್ತು ನಮ್ಮೂರವರು ಜಾಸ್ತಿ ನೋಡ್ತಾರೆ. ಅಂದರೆ ಪಾರ್ಲರ್ಗೆಲ್ಲ ಬರ್ತಾ ಇರ್ತಾರಲ್ವ, ಅಂತಿರ್ತಾರೆ ಅಕ್ಕ ನೀವು ಯೂಟ್ಯೂಬ್ ಮಾಡ್ತೀರಲ್ವ, ಯೂಟ್ಯೂಬ್ ವೀಡಿಯೋ ಮಾಡ್ತೀರಲ್ವ ಅಂತ ಹೇಳ್ತಿರ್ತಾರೆ. ಹಾಗಾಗಿ ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಯಾರಾದರೂ ಯು ಇದು ಸಾರಿ ಯೂಟ್ಯೂಬ್ ಅಂತ ಹೇಳಕ್ಕೆ ಬಂದೆ ನಾನು. ಯಾರಾದರೂ ಜೂಲಾ ವೈರ್ಸ್ ಐಟಮ್ಸನ್ನು ನೀವು ರೆಡಿ ಮಾಡ್ತೀನಿ ಅಂತಂದರೆ ನಮ್ಮ ಪಕ್ಕದ ಹಳ್ಳಿಯವರಾಗಿರ್ಬೋದು, ನಮ್ಮೂರವರು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನಾನು ಬಂದು ಹೇಳಿ, ಬೇಕಿದ್ದರೆ ನಾನು ಕಸ್ಟಮರ್ನ ನಿಮ್ಮ ನಂಬರೆಲ್ಲ ಕೊಟ್ಟು ಅವರಿಗೆ ಕಾಂಟ್ಯಾಕ್ಟ್ಸ್ ಮಾಡಿಸ್ತೀನಿ. ಯಾಕಂದರೆ ಇವಾಗ ಮದುವೆ ಸೀಸನ್ ಆಗಿರೋದ್ರಿಂದ ಜಾಸ್ತಿ ಕಸ್ಟಮರ್ಸು ಕೇಳ್ತಾ ಇದ್ದಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನಂಗೆ ಪರಿಚಯದವರಿದ್ದರೆ ಡೈರೆಕ್ಟಾಗಿ ಕಾಲ್ ಮಾಡಿ, ಇಲ್ಲಾಂದರೆ ನಾನು ಯೂಟ್ಯೂಬಲ್ಲಿ ವಿಡಿಯೋ ಏನಾದರೂ ನೋಡಿದ್ರೆ ಪಕ್ಕದವರು ಹಳ್ಳಿಯವರೆಲ್ಲರೂ ನಮ್ಮ ಮನೆಯೆಲ್ಲ ನೋಡಿದ್ದಾರೆ, ಅವ್ರು ಬೇಕಾದ್ರೆ ಬಂದು ಕೇಳಿದರೆ ನಾನು ಕಸ್ಟಮರ್ ನಂಬರ್ ಆದರೂ ಕೊಡ್ತೀನಿ, ಇಲ್ಲಾಂದರೆ ನೀವೇನಾದರೂ ಗೊತ್ತಿರೋರಿದ್ದರೆ ನಾನು ಕಸ್ಟಮರ್ಗೆ ನಿಮ್ಮ ನಂಬರ್ ಆದ್ರೂ ಕೊಡ್ತೀನಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಹೇಳಿ, ಬೇಕಿದ್ದರೆ ನಾನು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿಸಿ ಕೊಡ್ತೀನಿ. ಇದರಿಂದ ನಿಮಗೂ ಸಹ ಸ್ವಲ್ಪ ಅರ್ನಿಂಗ್ಸ್ ಅನ್ನೋದಾಗುತ್ತೆ ಅನ್ನೋದಷ್ಟೇ. ನಾನು ತುಂಬ ದಿನದಿಂದ ಈ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನೆನಪಿಗೆ ಬಂದಿರಲಿಲ್ಲ. ಇವತ್ತು ಒಂದು ನಾಲ್ಕರಿಂದ ಐದು ಕಸ್ಟಮರ್ ಬಂದಿದ್ದರು ಕೇಳಲಿಕ್ಕೆ. ಬಟ್ ಎಣೆಯೋದಂತೂ ಇವಾಗ ಆಗೋದೇ ಇಲ್ಲ, ನನಗೂ ಪಾಪು ಇರೋದ್ರಿಂದ ಮತ್ತು ತಂಗಿಗೊಬ್ಬರಿಗೆ ರೆಡಿ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಬೇಗ ಬಂದರೆ ಯಾರನ್ನಾದ್ರೂ ಎಣೆಯೋರಿದ್ದರೆ ಸ್ವಲ್ಪ ಅವರಿಗಾದರೂ ಸ್ವಲ್ಪ ಅಮೌಂಟ್ ಕೊಟ್ಟು ಮಟೀರಿಯಲ್ಸ್ ಎಲ್ಲ ನಾವೇ ಕೊಟ್ಟು ರೆಡಿ ಮಾಡಿಸಿ ಕೊಡ್ಬೋದು.
ಬಟ್ ಅವರು ಇನ್ನೊಂದು ನಾಲ್ಕು ದಿನ ಐದು ದಿನ ಇಲ್ಲ ಒಂದು ವಾರ ಈ ಥರ ಇದ್ದ ಟೈಮ್ನಾಗನೇ ಬಂದುಬಿಡ್ತಾರೆ. ಹಾಗಾಗಿ ಆಗ್ತಾಯಿಲ್ಲ ಅಷ್ಟೇ. ಮುಂಚೆ ಒಂದು ಎರಡು ಮೂರು ದಿನ ಕೊಟ್ಟರು ಸಾಕಾಗಿರ್ತಿತ್ತು. ನಾನು, ತಂಗಿ ಮತ್ತು ನಮ್ಮ ಅಂಟಿನೂ ಹಾಕ್ತಾರೆ. ಅವರು ರೆಡಿ ಮಾಡಿ ಮೂರು ಜನನೂ ರೆಡಿ ಮಾಡಿ ಎಣೆದು ಕೊಟ್ಬಿಡ್ತಿದ್ವಿ. ಬಟ್ ಇವಾಗ ಅಷ್ಟು ಟೈಮೂ ಇಲ್ಲ. ಹಾಗಾಗಿ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನಾನು ಕಾಂಟಾಕ್ಟ್ ಮಾಡಿರಿ, ಬೇಕಿದ್ದರೆ ನಾನು ನಿಮಗೆ ಕಸ್ಟಮರ್ ನಂಬರನ್ನು ಕೊಡ್ತೀನಿ, ಆಯಿತಾ? ಇವಾಗ ಈ ಬ್ಲೌಸ್ ತೋರಿಸಿದ್ನಲ್ವ, ಇವನ್ನ ಆಲ್ರೆಡಿ ಇವಾಗ ಹುಕ್ಸ್ ಎಲ್ಲ ಹಚ್ಚಿ ಸ್ಟೋನ್ ಹಚ್ಚಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೊಂದು ನಾಲ್ಕು ಬ್ಲೌಸ್ ಇದ್ವು ಇಲ್ಲೇ ಹಳ್ಳಿ ಕಸ್ಟಮರ್ದು. ಅದಕ್ಕೆ ಕೈವಲ್ಗೆ ಎಲ್ಲ ಮಾಡಿ ಮತ್ತೆ ಹುಕ್ಸನ್ನು ಹಾಕಿದ್ದಾಯಿತು. ಅಂದರೆ ಅದು ಸಾದಾ ಬ್ಲೌಸು, ಅಂದರೆ ವಿತ್ ಲೈನಿಂಗ್ ಇಲ್ಲೇ ಇರೋದು. ಹಾಗಾಗಿ ಅವನ್ನೆಲ್ಲ ಪಾಪು ಇವಾಗ ಎದ್ದಾನಂತ ಹೇಳಿದ್ನಲ್ರಿ, ಎತ್ಕೊಂಡು ಇಲ್ಲೇ ಕುಂತಿದ್ದೆ. ಕಿಶೋರ್ ಹಿಂಗೆ ಬಂದ ನೋಡು. ಹಾಯ್ ಮಾಡಮ್ಮ, ಹಾಯ್ ಮಾಡು, ಹಾಯ್. ಶಾಲೆಗೆ ಹೋಗಿದ್ದೆ ಏನು ಸುಣ್ಣ ಹಚ್ಚಕ್ಕೆ ಹೋಗಿದ್ದೆ?
ಎಲ್ಲಿಗೆ?
ತೋರ್ಸು ಕೈನ, ಕೈ ತೋರ್ಸು. ಕೈ ಎಲ್ಲ ಸುಣ್ಣ ಮಾಡ್ಕೊಂಡ್ ಬಂದ ನೋಡ್ರಿ. ಊಟ
ಊಟ ಮಾಡಿಲ್ಲ.
ಮಾಡಿಲ್ಲ?
ಮಧ್ಯಾಹ್ನ ಮಾಡಿ.
ಏನು ಮಾಡಿದ್ದಿ?
ಮಧ್ಯಾಹ್ನ ಮಾಡಿ.
ಮಧ್ಯಾಹ್ನ ಮಾಡಿಯಾ? ಹೊಟ್ಟೆ ಹಸ್ತಿತ್ತಾನಿಲ್ಲ?
ಹ್ಞೂ.
ಹಸ್ತಿಲ್ಲ. ಹಾಲದನ್ನು ಕುಡಿಯೋಕು.
ನಿನ್ನೆ ನೋಡ್ತಾನಲ್ಲ.
ಅಲ್ಲಿ ತೋರ್ಸು, ಅಲ್ಲಿ ತೋರ್ಸು, ತೋರ್ಸ್ಬೇಕಪ್ಪ. ಶಾಣೆ ಶಾಣೆ ತೋರ್ಸು. ಮಾಮ ಮಾಮ ನೋಡಲ್ ಕೈ.